ನಮಗೆ ಮಾಹಿತಿಯನ್ನು ನೀಡಲಿಕ್ಕೆ ಮೈಸೂರಿನಿಂದ ರಮೇಶ್ ಸರ್ ಆಗಮಿಸಿದ್ದಾರೆ. ಅವರಿಗೆ ಕೂಡ ವೈಯಕ್ತಿಕವಾಗಿ ಇಲಾಖೆ ಇಲಾಖೆ ವತಿಯಿಂದ ಮತ್ತು ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತೀನಿ.
ಈಗ ನಾನು ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ಈ ಜೇನು ಕೃಷಿಗೆ ಏನೇನು ಯೋಜನೆಗಳಿದೆ ಮತ್ತು ಏನು ಕೋರ್ಸ್ ಏನಾದರೂ ಇದೆಯಾ, ಈಗ ನಿಮ್ಮಲ್ಲಿ ಯಾರಾದರೂ ಹುಡುಗರು ಯಾರಾದರೂ ಆಸಕ್ತಿ ಇದ್ದರೆ ಜೇನು ಕೃಷಿ ರಿಲೇಟೆಡ್ ಕೋರ್ಸ್ ಏನಾದರೂ ಮಾಡ್ಬೋದಾ ಅನ್ನೋ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಮ್ಮ ಇಲಾಖೆಯಲ್ಲಿ ಜೇನು ಕೃಷಿ ಮಾಡಲಿಕ್ಕೆ ಸಹಾಯಧನ ಇರ್ತದೆ. ಅದರಲ್ಲಿ ಈ ಬಾಕ್ಸು, ಪೆಟ್ಟಿಗೆ, ಸ್ಟ್ಯಾಂಡು ಮತ್ತು ಅದರಲ್ಲಿ ಕಾಲೋನಿ ಜೇನು ಕುಟುಂಬನ ನಾವು ನಿಮಗೆ ಕೊಡ್ತೇವೆ. ಇದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಸಹಾಯಧನ ಅಂದರೆ ಎಪ್ಪತ್ತೈದು ಪರ್ಸೆಂಟ್ ಸಹಾಯಧನ ಜನರಲ್ ಅವರಿಗೆ, ಸಾಮಾನ್ಯ ವರ್ಗದ ರೈತರಿಗೆ, ನೈಂಟಿ ಪರ್ಸೆಂಟ್ ಸಹಾಯಧನ ಎಸ್ ಸಿ ಎಸ್ ಟಿ ರೈತರಿಗೆ ಸಿಗ್ತದೆ. ಇದು ಒಟ್ಟು ಘಟಕ ವೆಚ್ಚ ಅಂದರೆ ಯೂನಿಟ್ ಕಾಸ್ಟ್ ಬಂದು ಈ ಕಂಪ್ಲೀಟ್ ಬಾಕ್ಸು, ಸ್ಟ್ಯಾಂಡು, ಕಾಲೋನಿ ಬಂದು ನಾಲ್ಕೂವರೆ ಸಾವಿರ ರೂಪಾಯಿ ಆಗ್ತದೆ. ಅದರಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ, ಎಪ್ಪತ್ತೈದು ಪರ್ಸೆಂಟ್ಗೆ ನೀವು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಕಟ್ಟಬೇಕು ಜನರಲ್ ಫಾರ್ಮರ್ಸ್ ಆದರೆ. ಇನ್ನು ಉಳಿದಿದ್ದು ಸರ್ಕಾರದ ಸಹಾಯಧನದ ಶೇರ್ ಇರ್ತದೆ. S C S T farmers ಆದರೆ ನಾನ್ನೂರ ಐವತ್ತು ರೂಪಾಯಿ ಕಟ್ಟಬೇಕು. ನಾನ್ನೂರ ಐವತ್ತು ರೂಪಾಯಿ ಕಟ್ಟಿದರೆ ನಿಮಗೆ ಕಂಪ್ಲೀಟ್ ಈ ಸೆಟ್ ಸಿಗುತ್ತೆ. ಇದನ್ನು ನೀವು ತಗೊಂಡು ಇದರಲ್ಲಿ ಏನು ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಹೇಳಿದಾಗೆ ಇದೊಂದು ಉಪಕಸಬು, ನಿಮಗೆ ಜಮೀನೇ ಇರಬೇಕು ಅಂತಿಲ್ಲ. ನಮ್ಮ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆಯಲ್ಲಿ ಯಾವುದೇ ನೀವು ಸಹಾಯಧನಗಳನ್ನ ಪಡ್ಕೊಳ್ಬೇಕಾದ್ರೆ ನಿಮಗೆ ಆರ್ ಟಿ ಸಿ ಇರಬೇಕು, ಆರ್ ಟಿ ಸಿ ಇದ್ದರೆ ಮಾತ್ರ ಅಪ್ಲಿಕೇಶನ್ ಕೊಡಿ ಅಂತ ಹೇಳ್ತೇವೆ. ಬಟ್ ಇದರಲ್ಲಿ ಮಿನಿಮಮ್ ಐದು ಪೆಟ್ಟಿಗೆವರೆಗೆ ನಿಮಗೆ ಆರ್ ಟಿ ಸಿ ಇಲ್ದಿದ್ರೂ ಕೂಡ ನೀವು ನಿಮ್ಮ ಆಧಾರ್ ಕಾರ್ಡು ಮತ್ತು ಅರ್ಜಿ ಕೊಟ್ಟರೆ ನಾವು ನಿಮಗೆ ಪೆಟ್ಟಿಗೆಗಳನ್ನ ನಮ್ಮ ಇಲಾಖೆ ವತಿಯಿಂದ ಸಹಾಯಧನದಲ್ಲಿ ಕೊಡಿಸ್ತೇವೆ. ಐದರಿಂದ ಮೇಲ್ಪಟ್ಟು ನಿಮಗೆ ಬೇಕಾದರೆ ನೀವು ಆರ್ ಟಿ ಸಿನ ಕೊಡಬೇಕಾಗುತ್ತೆ. ಇದಲ್ಲದೆ ನಮ್ಮ ಇಲಾಖೆಯಲ್ಲಿ ಜೇನು ಕೃಷಿ ತರಬೇತಿ ಅಂತ ಕೊಡ್ತೇವೆ ನಾವು. ಜೇನು ಕೃಷಿ ಈ ತರಬೇತಿ ಅಲ್ಲ, ಒಂದು ದಿನದ ತರಬೇತಿ ಅಲ್ಲ, ಜೇನು ಕೃಷಿ ತರಬೇತಿ ಕೇಂದ್ರ ಅಂತ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕಿನ ಭಾಗಮಂಡಲದಲ್ಲಿ ಜೇನು ಕೃಷಿ ತರಬೇತಿ ಕೇಂದ್ರ ಇದೆ. ಇಲ್ಲಿ ಮೂರು ತಿಂಗಳ ತರಬೇತಿಗಳನ್ನ ನಾವು ಕೊಡ್ತೇವೆ. ಇಲ್ಲಿ ನಾವು ಬೆಂಗಳೂರು ಮತ್ತು ಮೈಸೂರು ವಿಭಾಗದ ಜಿಲ್ಲೆಗಳಿಗೆ ಭಾಗಮಂಡಲದಲ್ಲಿ ತರಬೇತಿ ಕೊಡ್ತೇವೆ. ಹಾಗೆ ಬಾಗಲಕೋಟೆ ಬೀಳಗಿಯಲ್ಲಿ ಕಲಬುರಗಿ ಮತ್ತು ಬೆಳಗಾಂ ಡಿವಿಷನ್ ಆ ಜಿಲ್ಲೆಯ ಏನು ರೈತರಿರ್ತಾರೆ ಇಲ್ಲ ಹುಡುಗರು ಇರ್ತಾರೆ ಅವರಿಗೆ ಅಲ್ಲಿ ತರಬೇತಿ ಕೊಡ್ತೇವೆ. ಇದು ಮೂರು ತಿಂಗಳ ತರಬೇತಿ. ಇದಕ್ಕೆ ಏನಿಲ್ಲ, ನೀವು ಇದು ಅಕ್ಟೋಬರ್ ಟೈಮಲ್ಲಿ ಕಾಲ್ ಆಗುತ್ತೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರಲ್ಲಿ ಮೂರು ತಿಂಗಳು ನಿಮಗೆ ತರಬೇತಿ ಇರ್ತದೆ. ಇದಕ್ಕೆ ಮುಖ್ಯವಾಗಿ ಇಪ್ಪತ್ತು ರೂಪಾಯಿ ಫೀಸ್ ಇರ್ತದೆ, ಅಪ್ಲಿಕೇಶನ್ ಫೀಸು ಜನರಲ್ಲಿಗೆ. S C S T farmers ಅವರು ಇಲ್ಲ ರೈ ಯಾರಾದರೂ ಅಭ್ಯರ್ಥಿಗಳಿದ್ದರೆ ಅವರಿಗೆ ಹತ್ತು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಅದನ್ನು ನೀವು ಅಪ್ಲಿಕೇಶನ್ನ ಭರ್ತಿ ಮಾಡಿ ಆಯಾ ತೋಟಗಾರಿಕಾ ಕಚೇರಿಗಳಿರ್ತದೆ, ತಾಲೂಕು ಆಗಲಿ ಜಿಲ್ಲೆ ಆಗಲಿ, ಅಲ್ಲಿ ನೀವು ಅಪ್ಲಿಕೇಶನ್ ಕೊಟ್ಟು ನೋಂದಣಿ ಮಾಡಿಕೊಂಡು ಜಾಯಿನ್ ಆಗ್ಬೋದು. ನಿಮಗೆ ಇದಕ್ಕೆ ಏನು ಅರ್ಹತೆ ಏನಿರಬೇಕು ಅಂದರೆ minimum S L C pass ಆಗಿರಬೇಕು, ಮತ್ತು ಹದಿನೆಂಟರಿಂದ ಮೂವತ್ತು ಐದು ವರ್ಷದ ಪ್ರಾಯದವರು ಇರಬೇಕು. ಅವರಿಗೆ ಮೂರು ತಿಂಗಳ ತರಬೇತಿ ಇರ್ತದೆ. ನಿಮಗೆ ಒಂದು ಪ್ರಶ್ನೆ ಬರ್ಬೋದು, ಈಗ ಈ ತರಬೇತಿ ಮಾಡಿ ಏನು ಉಪಯೋಗ ಇದೆ ಅಂತ. ಈ ತರಬೇತಿ ಮಾಡಿದ ಮೇಲೆ ಆ ಅಭ್ಯರ್ಥಿಗಳು ಏನಿರ್ತಾರೆ, ನಮ್ಮ ಕರ್ನಾಟಕ ಸರ್ಕಾರದ ತೋಟಗಾರಿಕೆ ಇಲಾಖೆಯಲ್ಲಿ ಜೇನು ಕೃಷಿ ಸಹಾಯಕರು, ಜೇನು ಕೃಷಿ ಪ್ರದರ್ಶಕರಂತ ಪೋಸ್ಟ್ ಇದೆ. ಸೊ ಆ ಈ ಕೋರ್ಸ್ ಯಾರು ಮಾಡಿರ್ತಾರೆ, ಈ ತರಬೇತಿ ಯಾರು ಮಾಡಿರ್ತಾರೆ, ಅವರು ಅಲ್ಲಿ ಕಾಲ್ಫರ್ ಆದಾಗ ಅಪ್ಲಿಕೇಶನ್ಸ್ ಹಾಕಿ ಗೌರ್ಮೆಂಟ್ ಜಾಬ್ನ ಪಡಿಬೋದು. ಸೊ ಈಗೇನು ತರಬೇತಿ ಮಾಡಿರ್ತಾರೆ ಅವರಿಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಸಿಗುತ್ತೆ ಅಂತಲ್ಲ. ಅವರು ಈಗ ಅವರ ಅರ್ಹತೆ ಮೇಲೆ ಮತ್ತು ರೋಸ್ಟರ್ ಏನು ನಾವು ರಿಸರ್ವೇಷನ್ ಅದ್ರ ಮೇಲೆ ಅಪ್ಲಿಕೇಶನ್ ಕರೆದಾಗ ಅಪ್ಲಿಕೇಶನ್ ಹಾಕಿ ಅವರು ನೋಂದಣಿ ಮಾಡಿಕೊಂಡು ಎಕ್ಸಾಮ್ ಇರ್ತದೆ, ನೆಕ್ಸ್ಟ್ ಇಂಟರ್ವ್ಯೂ ಇರ್ತದೆ, ಅದ್ರ ಮೂಲಕ ಜಾಬ್ನ ಪಡಿಬೋದು. ಅದಲ್ಲದೆ ಈಗ ಇತ್ತೀಚೆಗೆ ಈ ವರ್ಷದಲ್ಲಿ ನಮ್ಮ ತೋಟಗಾರಿಕೆ ಇಲಾಖೆ ವತಿಯಿಂದ ಮಾರ್ಕೆಟಿಂಗ್, ಈಗ ನಾವು ಏನು ಪೆಟ್ಟಿಗೆ ಕೊಡ್ತೀವಿ, ರೈತರಿಗೆ ಬೆಳಿಲಿಕ್ಕೆ ಹೇಳ್ತೀವಿ, ತರಬೇತಿ ಕೊಡ್ತೀವಿ, ಅದನ್ನು ಹೇಗೆ ಮಾರುಕಟ್ಟೆ ಮಾಡಬೇಕು ಅಂತ ರೈತರಿಗೆ ಕೆಲ ಅಷ್ಟು ಮಾಹಿತಿ ಇರೋದಿಲ್ಲ. ಹಾಗಾಗಿ ಕರ್ನಾಟಕ ಸರ್ಕಾರ ತೋಟಗಾರಿಕೆ ಇಲಾಖೆ ವತಿಯಿಂದ ಒಂದು ಬ್ರ್ಯಾಂಡ್ ನೇಮ್ ತಂದಿದ್ದಾರೆ, ಜೇಂಕಾರ ಅಂತ. ಯಾವುದೇ ಜೇನು ಉತ್ಪನ್ನಗಳು ಬಂದರೆ ಅದನ್ನು ಜೇಂಕಾರ ಅನ್ನೋ ಒಂದು ಬ್ರ್ಯಾಂಡ್ ನೇಮ್, ಅದಕ್ಕೆ ಲೋಗೋ ಇದೆ, ಅದ್ರ ಮುಖಾಂತರ ನೀವು ಮಾರಾಟ ಮಾಡ್ಬೋದು. ಇದಕ್ಕೆ ಏನು ಮಾಡಬೇಕು ಅಂತಂದರೆ ನೀವು ಒಂದು ಎರಡು ಸಾವಿರದ ಐನೂರು ರೂಪಾಯಿಯ ಫೀಸ್ನ ಕಟ್ಟಿ ಚ ನಮ್ಮ ಕಚೇರಿಗಳಿಗೆ ನೀವು ಅಪ್ಲಿಕೇಶನ್ ಕೊಡಬೇಕು. ಅಪ್ಲಿಕೇಶನ್ ಕೊಟ್ಟ ಮೇಲೆ ನಿಮಗೆ ನಾವು ಒಂದು ಅನುಮೋದನೆ ಪತ್ರವನ್ನು ಕೊಡ್ತೇವೆ. ಅನುಮೋದನಾ ಪತ್ರ ಕೊಟ್ಟ ಮೇಲೆ ನೀವು ಅದನ್ನು ಎಫ್ ಎಸ್ ಎಸ್ ಐ ಏನು Food Safety Standards Authority of India ಅವರಿಂದ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬೇಕು. ಒಂದು ತಿಂಗಳೊಳಗಡೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅವ್ರ ಕ್ವಾಲಿಟಿ ಎಲ್ಲ ಚೆಕ್ ಮಾಡ್ತಾರೆ, ಮತ್ತು ಕಲ ಮಿಶ್ರಣ ಮಾಡಬಾರ್ದು, ಕಲಬೆರಕೆ ಮಾಡಬಾರ್ದು. ಈ ಕ್ವಾಲಿಟಿ ಚೆಕ್ ಮಾಡಿದ ಮೇಲೆ ನೀವು ಈ ಕರ್ನಾಟಕ ಸರ್ಕಾರದ ಜೇಂಕಾರ ಬ್ರ್ಯಾಂಡಲ್ಲಿ ನೀವು ಕೂಡ ಮಾರ್ಕೆಟ್ ಮಾಡ್ಬೋದು. ಸೊ ನಿಮಗೆ ಏನಂದರೆ ಈ ಬ್ರ್ಯಾಂಡಿಗೆ ಒಂದು ಒಂದು ವ್ಯಾಲ್ಯೂ ಇರುತ್ತೆ. ಈಗ ಬೇರೆ ಹೊರಗಡೆ ಮಾರಾಟ ಮಾಡುವಾಗ ನಿಮ್ಮದೇ ಬ್ರ್ಯಾಂಡಿಗೆ ಅಷ್ಟೊಂದು ವ್ಯಾಲ್ಯೂ ಇರಲಿಕ್ಕಿಲ್ಲ. ಸೊ ಈ ಜೇಂಕಾರ ಅನ್ನೋದು ಕರ್ನಾಟಕ ಸರ್ಕಾರದ ಬ್ರ್ಯಾಂಡ್ ಆಗಿರೋದ್ರಿಂದ ನೀವು ಕೂಡ ಆ ಬ್ರ್ಯಾಂಡ್ ನೇಮ್ ಯೂಸ್ ಮಾಡಿಕೊಂಡು ಮಾರಾಟ ಮಾಡ್ಬೋದು. ಕೇವಲ ಎರಡು ಸಾವಿರದ ಐನೂರು ರೂಪಾಯಲ್ಲಿ ನಿಮಗೆ ಈ ಬ್ರ್ಯಾಂಡ್ನ ಕೂಡ ಯೂಸ್ ಮಾಡ್ಕೊಂಡು ಇದು ಮಾಡಬೇಕು. ಬಟ್ ಬ್ರ್ಯಾಂಡ್ ಯೂಸ್ ಮಾಡುವಾಗ ನೀವು ಕಂಪಲ್ಸರಿ ಏನು ಲೋಗೋ ಇರುತ್ತೆ ನಮ್ಮ ಡಿಪಾರ್ಟ್ಮೆಂಟು ಅದನ್ನೇ ಬಳಸಬೇಕು. ನೀವು ಚೇಂಜ್ ಮಾಡ್ತೀನಿ ಇಲ್ಲ ಜೇಂಕಾರ ಬದಲು ಇನ್ನೊಂದು ಹೆಸರು ಇಡ್ತೀನಿ, ಅವು ಆಗೋದಿಲ್ಲ. ಮತ್ತು even box designs, glass box ಆಗ್ಬೋದು, ಸ್ಯಾಚೆಟ್ಸ್ ಆಗ್ಬೋದು, ಇವೆಲ್ಲ ಡಿಸೈನ್ ಮಾಡಿದ್ದಾವೆ, ಸ್ಟ್ಯಾಂಡರ್ಡೈಸ್ ಡಿಸೈನ್ ಇದೆ. ಈ ಬಾಕ್ಸಲ್ಲೇ ಈ ಹೆಸರಲ್ಲೇ ನೀವು ಕೂಡ ಮಾರಾಟ ಮಾಡ್ಬೋದು. ಮತ್ತು ಆಗಿಂದಾಗೆ ನಿಮಗೆ ಟೆಸ್ಟ್ಗಳು ಕೂಡ ನಮ್ಮ ಇಲಾಖೆ ವತಿಯಿಂದ ಮಾಡ್ತಾ ಇರ್ತಾರೆ. ಅಂದರೆ ಬ್ರ್ಯಾಂಡ್ ನೇಮ್ ಹಾಳಾಗಬಾರ್ದು ಅಂತ ಕ್ವಾಲಿಟಿ ಚೆಕ್ ಆಗ್ತಾ ಇರುತ್ತೆ. ಸೊ ಕ್ವಾಲಿಟಿ ಮೀಟ್ ಆಗಬೇಕು, ಇಲ್ಲ ಅಂದರೆ ಕ್ವಾಲಿಟಿ ಏನಾದರೂ ಮೀಟ್ ಆಗಲಿಲ್ಲ, ಏನಾದರೂ ಕಲಬೆರಕೆ ಕಂಡು ಬಂದರೆ ನಾವು ಅದನ್ನು ವಾಪಸ್ ತಗೊಳ್ತೇವೆ. ಸೊ ರೈತರಿಗೆ ಕೇವಲ ನಾವು ಇಲಾಖೆ ಯೋಜನೆಯಿಂದ ಬರೀ ಪೆಟ್ಟಿಗೆ ಕೊಡೋದಲ್ಲ, ಮಾರುಕಟ್ಟೆಗೆ ಕೂಡ ಸಹಾಯ ಮಾಡ್ತಾ ಇದ್ದೇವೆ. ಹಾಗೆ ಕೆಲವು ರೈತ ಉತ್ಪಾದಕ ಸಂಸ್ಥೆಗಳನ್ನ ಸ್ಥಾಪಿಸ್ತೇವೆ. ನಮ್ಮ ಕೊಡಗು ಜಿಲ್ಲೆ ಇರ್ಬೋದು, ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ಅಲ್ಲಿ ಒಂದು ಸಾವಿರಾರು ಜನ ರೈತರು ಮುಂದೆ ಬಂದು ಈಗ ಎಫ್ ಪಿ ಓಸ್ ಅಂತ ನೀವು ಕೇಳಿರ್ಬೋದು, ಎಫ್ ಪಿ ಒಗಳನ್ನ ಮಾಡಿಕೊಂಡು ಬರೀ ಜೇನು ಉತ್ಪನ್ನಗಳನ್ನೇ ಮಾರಾಟ ಮಾಡ್ತಾ ಇದ್ದಾರೆ. ಸೊ ನಿಮ್ಮಲ್ಲಿ ಯಾರಾದರೂ ಆಸಕ್ತರಿದ್ದರೆ ಆ ಥರ ಕೂಡ ಎಫ್ ಪಿ ಓಸ್ನ ಸ್ಟಾರ್ಟ್ ಮಾಡಿಕೊಂಡು,
ಸರ್, ಇದು ಇದೆ ಸರ್, ಸಕಲೇಶ್ಪುರದಲ್ಲಿದೆ.
ನಮ್ಮ ಹಾಸನ ಜಿಲ್ಲೆ ಸಕಲೇಶ್ಪುರದಲ್ಲೂ ಕೂಡ ಇದೆ. ಸೊ ಈ ಥರ ನೀವು ಜೇನು ಕೃಷಿನ ಒಂದು ಮುಖ್ಯ ಬೆ ಬೆಳೆಯಾಗಿ, ಉಪಕಸಬುವಂತಿಗೆ ಮುಖ್ಯ ಬೆಳೆಯಾಗಿ ಕೂಡ ತಗೊಂಡು ಇದರಲ್ಲಿ ಮುಂದೆ ಬರ್ಬೋದು. ಸೊ ಇದು ಮುಖ್ಯವಾಗಿ ನಮ್ಮ ತೋಟಗಾರಿಕೆ ಇಲಾಖೆಯ ಜೇನು ಕೃಷಿ ರಿಲೇಟೆಡ್ ಏನೇನು ಸಹಾಯಧನ ಇರೋ ಬಗ್ಗೆ ಮಾಹಿತಿ. ನಿಮಗೇನಾದರೂ ಇದರಲ್ಲಿ ಏನಾದರೂ ಸಂದೇಹಗಳಿದ್ದಲ್ಲಿ ಕೇಳ್ಬೋದು.
ಸರ್, ಪೆಟ್ಟಿಗೆ ಈಗ ಸಿಗುತ್ತಾ ಆಲ್ರೆಡಿ?
ಹಾಂ, ಸಿಗುತ್ತೆ, ನೀವು ಅರ್ಜಿ ಕೊಡಿ ನಮ್ಮ ಇವರಿಗೆ.
ಹಾಂ, ಅಲ್ಲ, ಎರಡು ಮೂರು ಸತಿ ಬಂದಿದ್ದೆ, ಟ್ರೈನಿಂಗ್ ಐತೆ ನಮ್ಮದು ಜಿ ಕೆ ವಿ ಕೆಲಿ.
ಸಬ್ಸಿಡಿ
ಹ್ಞೂ ಹ್ಞೂ
ಇಲ್ಲ ಇಲ್ಲ ಅಂದರು, ಅದಕ್ಕೋಸ್ಕರ.
ಅದೇ ಈಗ ಪ್ರೆಸೆಂಟ್ ಬಜೆಟ್ ಇಲ್ಲ, ನೀವು ದುಡ್ಡು ಕೊಟ್ಟು ತಗೊಳ್ಳಿ, ಆ ಬಜೆಟ್ ಬಂದು ಮಾಡ್ತಾರೆ.
ಹಾಂ ಹಾಂ
ಅರ್ಜಿ ತಗೊಳ್ತೀವಿ, ಪೆಟ್ಟಿಗೆನೂ ಕೊಡ್ತೀವಿ ನಾವು.
ಬರೀ ಅದೇನಾಗಿದೆ ಸರ್?
ನೆಕ್ಸ್ಟ್ ಇಯರ್ಗೆ ಕ್ಲೈಮ್ ಆಗುತ್ತೆ.
ಅಲ್ಲ, ಫುಲ್ ಅಮೌಂಟ್ ಕಟ್ಟಬೇಕಾ ಈಗ?
ಇಲ್ಲ, ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಶೇರ್ ಶೇರ್ ಅಮೌಂಟ್ ಕಟ್ಟಿದರೆ ಸಾಕು.
ಯಾವ ಥರ ಮಾಡ್ತೀವಿ?
ಸಾಕಲ್ಲ?
ಒಂದು ಏಳೆಂಟು ಜನ ತಂದು ಕೊಟ್ಟರೆ ಒಂದೇ ಸಲ ಅವ್ರು ಬಂದು ಇಳಿಸ್ತಾರೆ.
ಹಾಂ.
ನೀವು ಒಬ್ಬೊಬ್ಬರೇ ಬಂದು ದುಡ್ಡು ಕಟ್ಟಿದರೆ ನಾಲ್ಕೈದು.